ಉಡುಪಿ ಲೋಕಸಭಾ ಕ್ಷೇತ್ರದ ಕೋಟೇಶ್ವರದಲ್ಲಿ ನಿನ್ನೆ ಆಯೋಜಿಸಿದ್ದ ಪ್ರಚಾರ ಸಭೆಯನ್ನು ಕೆಪಿಸಿಸಿ ಕಾರ್ಯಾಧ್ಯಕ್ಷ ಮಂಜುನಾಥ್ ಭಂಡಾರಿ ಉದ್ಘಾಟಿಸಿದರು. ಸಭೆಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಕಾರ್ಯಾಧ್ಯಕ್ಷ ಕಿಶನ್ ಹೆಗ್ಡೆ ಕೊಳ್ಳೆಬೈಲು, ರಾಜ್ಯ ಕಾಂಗ್ರೆಸ್ ವಕ್ತಾರ ನಿಕೇತ್ ತಾಜ್ ಮೌರ್ಯ ಸೇರಿದಂತೆ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು.
ಆವಾಗ ರಾಜ್ಯಾದ್ಯಂತ ತುಂಬಾ ಟೀಕೆಗಳು ಕೂಡ ಬಂತು. ದುರಂತ ಅದಕ್ಕೋಸ್ಕರ ಕೇಳ್ಕೊಳ್ಳುವಂಥದ್ದು ಕೈ ಮುಗಿದು ಪರಿವರ್ತನೆ ಜಗದ ನಿಯಮ ಅಂತ ಹೇಳಿ ಹೇಳಿದಾಗ ಐದು ಕೆಜಿ ಅಕ್ಕಿ ಬರ್ತಾ ಇದೆ, ಸಾವಿರ ರೂಪಾಯಿ ಮತ್ತೆ ಒಂದೂವರೆ ಸಾವಿರ ರೂಪಾಯಿ ಬರ್ತಾ ಇದೆ ಆಗಿದ್ರು.
ಅಕ್ಕಿ ಕೆಜಿ ಐದು ಕೆಜಿ
ಪ್ರಥಮ ಅವಧಿಗೆ ಪೂಜಾರ್ ಒಂದು ಮಾತನ್ನು ಹೇಳ್ತಾರೆ, ಕಾಂಗ್ರೆಸ್ ಬಂದ್ರೆ ನಮ್ಗೆ ಎರಡು ಸಾವಿರ ರೂಪಾಯಿ ಕೊಡ್ತಾರ, ನಮ್ಮ ಮನೆ ತುಂಬಾ ಜನ ಹೇಳ್ತಾರೆ.
ಶ್ರೀನಿವಾಸ್ ಅಧಿಕಾರ ನಡ್ಕೊಂಡು ಬಂದಂತ ಈ ಕಾಲ್ನಡಿಗೆಯಲ್ಲಿ ನಡ್ಕೊಂಡು
ಜಯಪ್ರಕಾಶ್ ಹೆಗಡೆ ಅವರು
ಧೈರ್ಯದಿಂದ ನಂಬಬೇಕು. ಅಧಿಕಾರ ಸಿಕ್ಕಿದಾಗ ಕೆಲಸ.
ನಮ್ಮ ಮಕ್ಕಳಿಗೆ ಏನು ಮೂರ್ ಸಾವಿರ ರೂಪಾಯಿಯಲ್ಲಿ ಅತ್ಯಂತ ಚಿಕ್ಕ ಜಿಲ್ಲೆ.
ಪ್ರಥಮ ಅವಧಿಯಲ್ಲಿ.
ನಮಗೆ ಜಮೀನು ಬೇಕಾಗಿತ್ತು,
ಬಳಿಕ ಮಂಜುನಾಥ್ ಭಂಡಾರಿ ಕಾಂಗ್ರೆಸ್ ಸರ್ಕಾರದ ಪಂಚ ಖಾತರಿ ಯೋಜನೆಯಡಿ ರಾಜ್ಯದಲ್ಲಿ ಶೇಕಡಾ ತೊಂಬತ್ತಕ್ಕಿಂತ ಹೆಚ್ಚು ಜನರು ಫಲಾನುಭವಿಗಳಾಗಿದ್ದಾರೆ. ಈ ಬಾರಿ ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಜಯಗಳಿಸುವ ವಿಶ್ವಾಸವಿದೆ ಎಂದರು.
ಊಟ ಮಾಡಲಿಕ್ಕೆ ಅನ್ನ ಬೇಕಾಗಿತ್ತು. ಅದನ್ನು ಈಗಿನ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಅನ್ನಭಾಗ್ಯವನ್ನು ನಮಗೆ ಕೊಟ್ಟರು. ಇದು ಕಾಂಗ್ರೆಸ್ ಪಕ್ಷ ಬದುಕನ್ನು ಕಟ್ಟಿಕೊಡ್ಲಿಕ್ಕೆ ಮಾಡಿಕೊಟ್ಟಂಥ ಕಾರ್ಯಕ್ರಮಗಳು.